ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Dvg Voice Kariyappa. ಇವತ್ತು ನಾನು ಧರ್ಮಸ್ಥಳದ ದೇವಮಾನವರ ಬಗ್ಗೆ ಅನ್ನೋದಕ್ಕಿಂತಲೂ ಆ ಕೇಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಏನು ಪಕ್ಕದಲ್ಲಿ ತಿಮ್ಮರೋಡಿಯವರನ್ನು ಆಗ್ಲಾಗ್ಲ ಗಡೀಪಾರು ಮಾಡ್ತಾ ಇದ್ದಾರೆ. ಗಿರೀಶ್ ಮಟ್ಟಣ್ಣನವರಿಗೆ ಕರೆ ಮಾಡಿ ಬೇರೆ ಬೇರೆ ರೀತಿಯಿಂದ, ಅಂದರೆ ಇಲ್ಲಿ ಏನಾಗ್ತಾ ಇದೆ, ಸಮಾಜದ ಬದಲಾವಣೆ ಮಾಡಬೇಕಾಗಿರ್ತಕ್ಕಂಥ ರಾಜಕೀಯ ವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಬೆಳ್ತಂಗಡಿ ಪೊಲೀಸ್ನವರು ವಾಚ್ಮ್ಯಾನ್ರಿಗಿಂತಲೂ ಕಡೆಯಾಗಿ ಹೋಗಿದ್ದಾರೆ. ಇನ್ನು ಪುತ್ತೂರು ಎ ಸಿ ನೋಡಿದ್ರಲ್ಲ, ಯಾವುದು ಕೇಸ್ ಇಲ್ಲ ಅಂತ ಹೇಳಿದ್ರು ಅವ್ರನ್ನ ಗಡೀಪಾರು ಮಾಡೋದಕ್ಕೆ ಏನು ಬೇಕೋ ಅದಕ್ಕೆಲ್ಲ ಸೂಟೇಬಲ್ ಆನ್ಸರ್ ಮಾಡಿ ಕೆಳಗೆ ಸೈನ್ ಮಾಡಿ ಕಳಿಸ್ತಾ ಇದ್ದಾರೆ. ಕೋರ್ಟ್ ನಕಾರ ಮಾಡಿದ್ರು ಸಮೇತನು ಇವರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ದೇವಮಾನವನ ಪವರ್ ಎಷ್ಟಿದೆ ನೀವೇ ನೋಡಿ. ಹಾಂ, ರಾಜ್ಯ ಸರ್ಕಾರ ನಾಚಿಕೆಯಿಲ್ಲದ ಸರ್ಕಾರ, ಅತಿ ಹೆಚ್ಚು ಭ್ರಷ್ಟಾಚಾರ ಮಾಡುವುದರಲ್ಲಿ ನಂಬರ್ ಒನ್ ಸಿದ್ದರಾಮಯ್ಯ ಸರ್ಕಾರ ಅಂತ ಬೊಬ್ಬೆ ಹೊಡಿತದೆ. ಬೊಬ್ಬೆ ಹೊಡೆಯೋದೇನಿದೆ, ಮೇಲೆ ಇದೆಯಲ್ಲ ಒನ್ ಟು ತ್ರಿಬಲ್ ಮಾಡಿರ್ತಕ್ಕಂಥ ಸಾಲ ಬಿಟ್ಟಿ ಭಾಗ್ಯಗಳಿಗೆ. ಹಾಂ ಸರಿ, ಈಗ ಕಂಟಿನ್ಯೂ ಕಂಟಿನ್ಯೂ ದೇವರಾಜ್ ಅರಸ್ ಅವರಿಗಿಂತ ಅತಿ ಹೆಚ್ಚು ಕೆಲಸ ಮಾಡಿದ ಅಥವಾ ಅತಿ ಹೆಚ್ಚು ದಿನಗಳನ್ನು ಕಳೆದಿರ್ತಕ್ಕಂಥ ಸಿ ಎಂ ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಮ ಅಧಿಕಾರದ ಅವಧಿಯಲ್ಲಿ ಒಂದು ಮನೆನಾದರೂ ಕಟ್ಕೊಟ್ಟಿದ್ದೀರೇನ್ರಿ ನೀವು? ಎರಡು ವರ್ಷದಲ್ಲಿ, ಎರಡೂವರೆ ವರ್ಷದಲ್ಲಿ ಒಂದು ಮನೆ ಗ್ರಾಮ ಪಂಚಾಯಿತಿಯಲ್ಲಿ ಬರೀ ಒಂದೇ ಒಂದು ಮನೆ. ಇದು ಅಧಿವೇಶನದಲ್ಲಿ ಆರು ವರ್ಷ ಕೇಳಿರ್ತಕ್ಕಂಥ ಮಾತು ನಿಮಗೆ. ಅದೇ ವಸತಿ ಸಚಿವ ಅಥವಾ ಸಮಿತಿ, ಆಶ್ರಯ ಸಮಿತಿ ಅಧ್ಯಕ್ಷ ಕೇಳಿರ್ತಕ್ಕಂಥ ಮಾತಿದು, ಅಧಿವೇಶನದಲ್ಲಿ ಕೇಳಿರ್ತಕ್ಕಂಥದ್ದು. ಆಯಿತು ಕುತ್ಕೋ, ಏನು ದೊಡ್ಡಸ್ತಿಗೆ ನಿಮ್ಮವು? ಹಾಂ, ಅಧಿವೇಶನದಲ್ಲೂ ನಿಮ್ಮ ದೊಡ್ಡಸ್ತಿಗೆ ಬಿಡೋದಿಲ್ಲಲ್ರಿ. ಎಲ್ ಎಲ್ ಬಿ ಮಾಡಿದ್ದೀರ ನೀವು. ಹಾಂ, ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾಗಿರ್ತಕ್ಕಂಥ ವಕೀಲರ ವೃತ್ತಿಯಲ್ಲಿ ಇದ್ಕೊಂಡು ಸಿ ಎಂ ಆಗಿರ್ತಕ್ಕಂಥವ್ರು. ಅದೇ ಮಮತಾ ಬ್ಯಾನರ್ಜಿ ಅವರು ಸಿ ಎಂ ಆಗಿದ್ರು ವಕೀಲಗಿರಿ ಬಂದು ಮಾಡಿದರು. ಮೊನ್ನೆ ಅವರ ಕೇಸನ್ನು ಅವರೇ ವಾದ ಮಾಡಿದರು. ನೀವು ಮಾಡೋಕ್ಕಾಗಲ್ಲ ಬಿಡಿ, ಯಾಕೆಂದರೆ ಪಾಪ ನಿಮಗೆ ಅಲ್ಲಿ ಎಸ್ ಸಿ ಎಸ್ ಟಿ ಕುಂದು ಕೊರತೆಗಳ ಸಭೆಯಲ್ಲಿ ಒಂದು ಮೀಟಿಂಗಿಗೆ ಹೋಗೋಕ್ಕಾಗಲ್ಲ, ನನ್ನ ಬದಲು ಬೇರೆ ಯಾರೋ ಹೋಗ್ಬಿಟ್ಟು ಮಾಡ್ತಾರೆ, ಮಾತಾಡ್ತಾರೆ, ಅದಕ್ಕೆ ಪರ್ಮಿಷನ್ ಇದೆ ಅಂತ ಹೇಳಿರ್ತಕ್ಕಂಥ ಭೂಪ ನೀವು ಸಿದ್ದರಾಮಯ್ಯನವರು. ಇಲ್ಲಿ ಯಾರು ದೊಡ್ಡವರು ಯಾರು ಚಿಕ್ಕವರು ಅಂತಲ್ಲ, ಯಾರು ಏನು ಕೆಲಸ ಮಾಡಬೇಕು ಆ ಕೆಲಸ ಮಾಡಿದರೆ ಸಮಾಜ ಬದಲಾವಣೆ ಆಗುತ್ತೆ ಅನ್ನೋದಷ್ಟೇ ಈ ವಿಡಿಯೋದ ಉದ್ದೇಶ. ಆದರೆ ಇಲ್ಲಿ ಧರ್ಮಸ್ಥಳ ಕೇಸಲ್ಲಿ ಏನಾಗ್ತಾ ಇದೆ, ಕಾಂಗ್ರೆಸ್ಸು ಹಾಗೂ ಬಿ ಜೆ ಪಿ ಎರಡೂ ಸರ್ಕಾರಗಳು ಸುಮ್ಮನೆ ಏನು ಗೊತ್ತಿದ್ರೂ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾವೆ. ಇದೇ ತಿಮ್ಮರೋಡಿಯವರು, ಇದೇ ಗಿರೀಶ್ ಮಟ್ಟಣ್ಣನವರು, ಇದೇ ಸೌಜನ್ಯ ಪರ ಇರ್ತಕ್ಕಂಥ ವ್ಯಕ್ತಿಗಳು ಬದಲಾವಣೆ ಆಗ್ಬಿಡ್ತಾರೆ, ಖರೀದಿ ಆಗ್ಬಿಡ್ತಾರೆ ಅಂತ ತಿಳ್ಕೊಂಡು ಫಸ್ಟ್ಗೆ ಸ್ಟಾರ್ಟಿಂಗು ಷಡ್ಯಂತ್ರವಿದೆ, ತಿಮಿಂಗ್ಲ ಥರ ಬೆಳೆದು ನಿಂತಿದ್ದಾರೆ. ಔಟ್ ಆಫ್ ಕಂಟ್ರಿಯಿಂದ ಇವರಿಗೆ ದುಡ್ಡು ಬರ್ತಾ ಇದೆ. ಬುರುಡೆ ಗ್ಯಾಂಗ್. ಟಿ ವಿ ಚಾನಲ್ಗಳಲ್ಲಿ ಬರೋದೇನು ಕೇಳ್ತೀರಾ, ಪತ್ರಿಕೆಯಲ್ಲಿ ಬರೆಯೋದು ಏನು ಕೇಳ್ತೀರಾ? ಪಬ್ಲಿಕ್ ಟಿ ವಿ ರಂಗಣ್ಣ ಹಂಗ ಹೊಡೆದಿದ್ದೇ ಹೊಡೆದಿದ್ದು. ಪವರ್ ಟಿ ವಿ ಜೈಲಿಗೆ ಹೋಗ್ಬಿಟ್ಟ ನೋಡ ಪುಣ್ಯಾತ್ಮ ಸೌಜನ್ಯನ ವಿಚಾರವಾಗಿ. ಹಾ ಅಜಿತ್ ಹನುಮಕ್ಕನವರು ಊರಲ್ಲಿ ಒಳ್ಳೆ ಮನೆ ಕಟ್ಸಿಬಿಟ್ಟಿದ್ದಾರೆ ಕಣ್ರಿ. ಆ ನೋಡಿ, ಈ ರೀತಿ ಎಲ್ಲ ಮಾತಾಡ್ತಾರೆ. ಆಮೇಲೆ ಜನ ಯಾರ ಪರವಾಗಿ ಮಾತಾಡಿದ್ರೆ, ಅದು ಹಣ ಇದ್ದಂಥವ್ರ ಪರವಾಗಿ ಮಾತನಾಡಿದ್ರೆ. ಆ ರಾಷ್ಟ್ರೀಯವಾದಿ ಅಜಿತ್ ಹನುಮಕ್ಕನವರು. ಇನ್ನು ಇನ್ನು ಕಿರಿಕೀರ್ತಿ ಇನ್ನೇನು ಹೋಗೇ ಬಿಟ್ಟ ಬಿಡ್ರಿ ಅವರು. ಪುನೀತ್ ಕೆರೆಯಲ್ಲಿ ಆದರೂ ಹಿಂದೇನೇ ಮಾಡಿದ್ರು ಮತ್ತೆ ಬಹಳ ಅತ್ಯುನ್ನತ ಸ್ಥಾನವನ್ನು ಈ ಏನು ಬಾಂಗ್ಲಾ ವಲಸಿಗರನ್ನು ಎರಡೂ ಸರ್ಕಾರ, ಬರೀ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಲ್ಲ, ಈ ರಾಜಕೀಯ ಪಕ್ಷಗಳಿಗೆ ಮತ ಬೇಕಲ್ಲ ನೋಡಿ, ಅವರು ಎಲ್ಲಿಂದಲೋ ಕರ್ಕೊಂಬಂದ್ರು. ಅವರು ವೀಸಾ ಪಾಸ್ಪೋರ್ಟು ಎಲ್ಲ ಡೆಡ್ ಆಗಿದ್ರು ಸಮೇತ ಇನ್ನೂ ಇಟ್ಕೊಂಡಿದ್ದಾರೆ. ಹಾ ಮತ್ತೆ ಇವ್ರು ಹೇಳ್ತಾರೆ ಕೇಂದ್ರ ಸರ್ಕಾರದ ಮೇಲೆ, ಅವ್ರು ಬಿಟ್ಟರೆ ಸ್ವಾಮಿ ಕರ್ನಾಟಕಕ್ಕೆ ಬರೋದು, ಅವರೇ ಬಿಟ್ಟಿದ್ದಾರೆ ಅಲ್ಲಿ ಗಡಿ ಭಾಗದಲ್ಲಿ ಅಂತ ಹೇಳಿದ್ರೆ ನಾವೇನು ಮಾಡೋಣ? ಇದು ಇನ್ನೂ ಸಹ ಅತಿ ಹೆಚ್ಚಿನ ನೋಡಿ. ಈಗ ಏನೇ ಈ ಪುನೀತ್ ಕೆರೆಹಳ್ಳಿ ನಾವೇನೇ ಅನ್ನೋಣ, ಪುನೀತ್ ಕೆರೆಹಳ್ಳಿ ವಿಚಾರದಲ್ಲಿ ಏನೇ ಮಾತಾಡೋಣ, ಆದರೆ ಈ ಸೌಜನ್ಯ ಕೇಸಲ್ಲಿ ಮಾತನಾಡಿರ್ತಕ್ಕಂಥ ತಪ್ಪು. ಆದರೆ ಇಡೀ ಕರ್ನಾಟಕಕ್ಕೆ ಅವರು ಮಾದರಿಯಾಗಿದ್ದಾರೆ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಒಬ್ಬ ವ್ಯಕ್ತಿ ಏನೇ ತಪ್ಪು ಮಾಡಿದ್ರು ಒಂದು ವಿಚಾರದಲ್ಲಿ ಅವ್ನು ಸರಿ ಮಾಡಿದಾಗ ನಾವು ಅದನ್ನು ಉಳಿಸ್ಕೋಬೇಕು ಮೀಡಿಯಾದವರು. ಬೆಂಗಳೂರಿನಲ್ಲಿ ಈ ನಾಗ್ ಪ್ರಸನ್ನ ಅವರು ಸಹ ಅವ್ರು ಮಾಡಿರ್ತಕ್ಕಂಥ ನ್ಯಾಯಾಧೀಶರು, ಜಡ್ಜ್ ನಾಗ್ ಪ್ರಸನ್ನ ಅವರು ಪುನೀತ್ ಕೆರೆಹಳ್ಳಿಯನ್ನು ಹೊಗಳಿದ್ದಾರೆ. ಯಾಕೆ ಅಂತ ಹೇಳಿದರೆ, ಬಾಂಗ್ಲಾ ವಲಸಿಗರ ವೀಸಾ ಪಾಸ್ಪೋರ್ಟ್ ಎಲ್ಲ ಡೇಟ್ ಮುಗಿದ್ರು ಇಲ್ಲೇ ಆಧಾರ್ ಕಾರ್ಡು, ಇಲ್ಲೇ I D card ಎಲ್ಲ ಇಲ್ಲೇ ಇಟ್ಕೊಂಡು ಬಂದ್ಬಿಟ್ರೆ ಇಲ್ಲಿ ಎಲ್ಲ ರೀತಿಯ ದಂಧೆಗಳನ್ನು ಮಾಡಿಕೊಂಡು ಇಡೀ ಬೆಂಗಳೂರನ್ನು ಹಾಳು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಅಂಥ ಗ್ಯಾಂಗನ್ನು, ಅಂಥ ವಲಸಿಗರನ್ನು ಕಂಡಿಟ್ಟಿರ್ತಕ್ಕಂಥದ್ದು ಈ ಪುನೀತ್ ಕೆರೆಹಳ್ಳಿ. ನೋಡಿ, ಅಲ್ಲಿ ಅಲ್ಲಿ ಪೊಲೀಸ್ ವ್ಯವಸ್ಥೆಯನ್ನೇ, ಇಡೀ ರಾಜಕೀಯ ವ್ಯವಸ್ಥೆಯನ್ನೇ ತನ್ನ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದಾರೆ ಬಾಂಗ್ಲಾ ವಲಸಿಗರು. ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಆಗಬೇಕು, ಸಿದ್ದರಾಮಯ್ಯ ಸರ್ಕಾರಕ್ಕೆ. ಕೋರ್ಟ್ ಏನಂತ ಹೇಳಿದೆ, ಅವರನ್ನು ಗಡಿಪಾರು ಮಾಡಿ, ಅವರನ್ನು ಕಳಿಸಿಕೊಡಿ ಅಂತ ಹೇಳಿದ್ರು ಸಮೇತನು ಯೋಚನೆ ಮಾಡ್ತಾ ಇದ್ದಾರೆ ಇನ್ನು ಎರಡು ಪಕ್ಷಗಳು. ಎಲ್ಲಿ ನ್ಯಾಯ ಇರುತ್ತೆ ಅಲ್ಲಿ ಸತ್ಯ ಗೆಲ್ಲುತ್ತೆ ಅನ್ನೋ ಒಂದು ಪಾರದರ್ಶಕತೆ ಇರಬೇಕು. ಆ ನ್ಯಾಯಾಲಯ ಹೇಳಿದ್ರು ಮಾತು ಕೇಳ್ತಾ ಇಲ್ಲ ಈ ಸರ್ಕಾರ ಅಂತ ಹೇಳಿದ್ರೆ ಇವರಿಗೆ ಎಷ್ಟು ಚೀಮಾರಿ ಹಾಕಿದ್ರು ತಪ್ಪಲ್ವಾ? ಇಲ್ಲಿ ಹೇಳುತ್ತೆ ಸುಪ್ರೀಂ ಕೋರ್ಟು ಒಂದು ಕಡೆ ಗೈಡ್ಲೈನ್ಸು, ಒಬ್ಬ ಪೊಲೀಸು ಒಬ್ಬರನ್ನ ಕ್ವಶನ್ ಮಾಡಬೇಕಾರ ಅಥವಾ ಯಾವುದೋ ಒಂದು ವಿಚಾರದಲ್ಲಿ ಕೇಸ್ ವಿಚಾರವಾಗಿ ಒಬ್ಬ ಅಪರಾಧಿ ಅಪರಾಧಿ ಅಂತಲೇ ತಿಳ್ಕೊಂಬಿಡೋಣ, ಯಾಕೆಂದರೆ ಸ್ಟೇಷನ್ಗೆ ಹೋದಾಗ ನಾವು ಅಪರಾಧಿ ಆಗಿರ್ತೀವಲ್ಲ ಅಲ್ವಾ, ಆರೋಪಿ ಆಗಿರ್ತೀವಿ, ಹೌದಾ?
ಇದು ವಿಚಾರ. ಆ ಪೊಲೀಸು ಆ ಆರೋಪಿಯನ್ನ ಮಾತನಾಡಿಸುವಾಗ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇರುತ್ತೆ, ಪೊಲೀಸ್ ಸ್ಟೇಷನ್ನಲ್ಲಿ ಎಲ್ಲ ಕಡೆಗೂ ಸಿ ಸಿ ಕ್ಯಾಮ್ರಾಗಳಿರಬೇಕು. ಯಾರು ಆ ಆರೋಪಿಯನ್ನು ಮಾತನಾಡ್ಸೋಕೆ ಹೋಗ್ತಾನೆ, ಪೊಲೀಸ್ ಆಗಿರಲಿ, ಇನ್ಸ್ಪೆಕ್ಟರ್ ಆಗಿರಲಿ, ಎಸ್ ಪಿ ಆಗಿರಲಿ, ಡಿ ವೈ ಎಸ್ ಪಿ ಆಗಿರಲಿ, ಆ ಮಾತಾಡ್ಸೋಕೆ ಹೋಗುವಂಥ ವ್ಯಕ್ತಿ ಹತ್ರ ಹೋಗ್ಬೇಕಾರ ಬಾಡಿ ಕ್ಯಾಮ್ರಾವನ್ನು ಯೂಸ್ ಮಾಡ್ಕೋಬೇಕು ಅಂತ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸೇ ಇದೆ. ಆದರೂ ಒಬ್ಬ ಪೊಲೀಸ್ ಆದರೂ ಆಗ್ತಾರ? ಒಬ್ಬರಾದರೂ ಆಗ್ತಾರ? ಮತ್ತು ಇವ್ರೇನು ಸರ್ಕಾರಕ್ಕೆ ಗೌರವ, ನ್ಯಾಯಾಲಯಕ್ಕೆ ಇವ್ರೇನು ಗೌರವ ಕೊಟ್ಟಂಗಾಯ್ತು? ಪೊಲೀಸ್ ಇಲಾಖೆಯವರೇ ಗೌರವ ಕೊಡಲ್ಲ, ಸರ್ಕಾರನೇ ಗೌರವ ಕೊಡಲ್ಲ ನ್ಯಾಯಾಲಯಕ್ಕೆ ಅಂತ ಹೇಳಿದರೆ ಮತ್ತೆ ಆಮೇಲೆ ದಂಡ ಹಾಕಿದಾಗ ನಮ್ಮ ರೊಕ್ಕನೇ ಕಟ್ಟಿ ಬರ್ತಾರೆ ಬಿಡಿ, ಅದು ಎರಡನೇ ಮಾತು. ನ್ಯಾಯಾಲಯ ಸುಮ್ಮನೆ ಇರೋದಿಲ್ಲ, ನ್ಯಾಯಾಲಯ ದಂಡ ಹಾಕುತ್ತೆ ಅವರಿಗೆ. ಸಮಯ ಬಂದಾಗ ಅದು ಏನು ಮಾಡಬೇಕು ಅವರೆಲ್ಲ ಮಾಡುತ್ತೆ. ನ್ಯಾಯಾಂಗ ವ್ಯವಸ್ಥೆ ಏನು ಸಾಮಾನ್ಯ ಇಲ್ಲ. ಆದರೆ ಇಲ್ಲಿ ಸಮಾಜ ಬದಲಾವಣೆ ಮಾಡಬೇಕು ಅಂತ ಹೊರಟಿರ್ತಕ್ಕಂಥ ರೈತರ ಈ ಹೋರಾಟಗಾರರ ಮೇಲೆ ಕೇಸ್ ಹಾಕ್ತಾರಲ್ಲ, ಆ ವಿಚಾರವಾಗಿ ಹೇಳಿದೆ. ಇಲ್ಲಿ ತಿಮ್ಮರೋಡಿಯವರು ಹದಿಮೂರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ, ಅವರಿಗೆ ಸಾಥ್ ಕೊಡ್ತಾ ಇರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಎಫ್ ಐ ಆರ್ ಮಾಡ್ತಾರೆ, ಎಲ್ಲೆಲ್ಲಿ ಹೋರಾಟಗಳನ್ನು ಮಾಡ್ತಾರೆ ಅಲ್ಲೆಲ್ಲ ಎಫ್ ಐ ಆರ್ ಮಾಡ್ತಾರೆ. ಇವರು ತಪ್ಪಿಲ್ಲ ಅಂತ ಹೇಳಿದರೆ ಯಾಕ್ರಿ ಕ್ವಾಶಿಗೆ ಹೋಗ್ಬೇಕು? ತಪ್ಪಿಲ್ಲ ಅಂತ ಹೇಳಿದರೆ ಯಾಕ್ರಿ ಇವ್ರನ್ನ ಟಾರ್ಗೆಟ್ ಮಾಡಬೇಕು? ತಪ್ಪಿಲ್ಲ ಅಂತ ಹೇಳಿದರೆ ಇವ್ರು ಯಾಕ್ರಿ ಬೇರೆ ಬೇರೆ ರೀತಿಯಿಂದ ಮೀಡಿಯಾಗಳಿಗೆ ರೊಕ್ಕ ಕೊಟ್ಬಿಟ್ಟು ಇವ್ರಿಗೆ ಅಲ್ಲಿಂದ ಬಂದಿದೆ ಇಲ್ಲಿಂದ ಬಂದಿದೆ ಅಂತ ಹೇಳಿಸ್ಬೇಕು? ರಾಜ್ಯದ ಗೃಹ ಮುಖ್ಯಮಂತ್ರಿ ಇದ್ರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರೆ ಗೊತ್ತಿಲ್ಲ ತಿಳ್ಕೊಂಡು ಹೇಳ್ತೀನಿ, ಗೊತ್ತಿಲ್ಲ ತಿಳ್ಕೊಂಡು ಹೇಳ್ತೀನಿ. ಗೃಹ ಮುಖ್ಯಮಂತ್ರಿ ಗೃಹ ಮಂತ್ರಿ ಗೃಹ ಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಗೊತ್ತಿಲ್ಲ ಮುಖ್ಯಮಂತ್ರಿ, ಗೊತ್ತಿಲ್ಲ ಗೃಹ ಮುಖ್ಯಮಂತ್ರಿ. ಅಂದರೆ ವಾಸ್ತವ್ಯ ಏನಾಗ್ಬಿಟ್ಟಿದೆ, ಹಣ ಇದ್ದರೆ ಏನು ಬೇಕಾದರೂ ಮಾಡ್ಬೋದು ಕರ್ನಾಟಕದಕ್ಕೆ ಅನ್ನೋ ಒಂದು ಮಟ್ಟಕ್ಕೆ ರಾಜಕೀಯ ಹಾಗೂ ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ಕಾರ್ಯಾಂಗ ನಿಂತುಬಿಟ್ಟಿದ್ದಾವೆ. ಇಲ್ಲಿ ಪ್ರಾಮಾಣಿಕರಿಗೆ ಬೆಲೆ ಇಲ್ಲ, ಪ್ರಾಮಾಣಿಕತೆ ಸತ್ತೋಗಿದೆ. ರಾಜಕೀಯದಲ್ಲಿ ಯಾರು ಗುರುತಿಸ್ಕೊಂಡಿರ್ತಾರೆ ಅವರು ಈಸಿಯಾಗಿ ಹಣ ಮಾಡ್ಬೋದು, ಅಕ್ರಮ ದಂಧೆ ಮಾಡ್ಬೋದು. ದಂಧೆ ಅಂತ ತಕ್ಷಣನೇ ನೆನಪಾಗುತ್ತೆ, ಅಕ್ರಮ ದಂಧೆ, ಮರಳು ಮಾಫಿಯಾ, ಮಣ್ಣು ಮಾಫಿಯಾ, ಆರ್ ಟಿ ಒ ಹೋದರೆ ಗೊತ್ತಲ್ಲ, ಹೀಗೆ ಎಲ್ಲ ಇಲಾಖೆಯಲ್ಲೂ ಮಾಫಿಯಾ ಇದೆ. ಅವೆಲ್ಲ ಮಾಡೋದು ಯಾರು? ಈ ರಾಜಕಾರಣಿಗಳೇ ಹಿಂದಿರ್ತಕ್ಕಂಥವ್ರೆ. ರಾಜಕಾರಣಿಗಳು ದೊಡ್ಡ ದೊಡ್ಡವು ಮಾಡ್ತಾರೆ, ಅವ್ರು ಹಿಂದಿರ್ತಕ್ಕಂಥ ಚಿಕ್ಕ ಚಿಕ್ಕವು ಮಾಡ್ತಾರೆ.
ಸರ್ಕಾರಿ ಅಧಿಕಾರಿಗಳ ಹತ್ರ ನೇರವಾಗಿ ಯಾವ ರಾಜಕಾರಣಿನೂ ಮಾತಾಡಲ್ಲ. ಯಾಕೆಂದ್ರೆ ಅವ್ರಿಗೆ ಲೀಗಲ್ ಗೊತ್ತಿರುತ್ತೆ, ಇದನ್ನು ಮಾಡಿದ್ರೆ ಅವ್ರು ಮಾಡಿಕೊಡ್ತಾರೋ ಮಾಡಿಕೊಡಲ್ಲ ಅಂತ. ಮಾಡಿಕೊಡೋ ಅಂಥವಕ್ಕೆ ಮಾತ್ರ ಈ ರಾಜಕಾರಣಿಗಳು ನೇರವಾಗಿ ಅಧಿಕಾರಿಗಳ ಹತ್ರ ಮಾತನಾಡ್ಬಿಟ್ಟು ಮಾತಾಡಿಸಿ ಕೆಲಸ ಮಾಡಿಕೊಡ್ತಾರೆ. ಇನ್ನೂ ಅಕ್ರಮ ಇದ್ದಂಥವನ್ನ ಈ ಎಡಗಡೆಗೆ ಬಡಗಡೆಗೆ ಕೆಳಗೆ ಮೇಲೆ ಇರ್ತಾರಲ್ಲ, ಸುತ್ತಲೂ ಇರ್ತಾರಲ್ಲ, ಅಂಥವ್ರ ಕಡೆಯಿಂದ ಮಾಡಿಸ್ತಾರೆ. ಇಲ್ಲಿ ಪ್ರಾಮಾಣಿಕರಿಗೆ ತೊಂದರೆ ಆಗುತ್ತೆ ಹೊರತು, ಬಡವರಿಗೆ ತೊಂದರೆ ಆಗುತ್ತೆ ಹೊರತು ಶ್ರೀಮಂತರಿಗೆ, ಈ ರಾಜಕಾರಣಿಗಳ ಹತ್ರ ಜೊತೆಗೆ ಚೆನ್ನಾಗಿರ್ತಕ್ಕಂಥವ್ರಿಗೆ ತೊಂದರೆ ಆಗಲ್ಲ. ಜನಸಾಮಾನ್ಯರಿಗೆ ಒಳ್ಳೇದಾಗಬೇಕು ಅನ್ನೋ ಸರ್ಕಾರವನ್ನು ರೂಪಿಸಬೇಕು ಅಂತ ಹೇಳಿದರೆ ಉತ್ತಮ ನಾಯಕರನ್ನು ಆಯ್ಕೆ ಮಾಡಿ. ನಮಸ್ಕಾರ. ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ.